ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ನಾನೊಂದು ವಿಡಿಯೋ ಮಾಡಿದೆ ನಿಮಗೆ ಎಲ್ಲ ಸರ್ಕಾರಿ ನೌಕರರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಯಾಗಿರುವುದರ ಬಗ್ಗೆ. ಸೊ ಇದು ನಿಮಗೆಲ್ಲ ಗೊತ್ತಿರುವ ಹಾಗೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ನೇತೃತ್ವದಲ್ಲಿ ನಿಮಗೆ ಉಚಿತವಾಗಿ ಆರೋಗ್ಯ ಚಿಕಿತ್ಸೆ ಲಭ್ಯ ಆಗಲಿದೆ. ಸೊ ಸುವರ್ಣ ಆರೋಗ್ಯ ಟ್ರಸ್ಟ್ ಇದನ್ನು ನೋಡ್ಕೋತಾ ಇರೋದ್ರಿಂದ ನಿಮಗೆ ಯಾವುದೇ ಈ ಆರೋಗ್ಯ ಸಂಜೀವಿನಿ ಯೋಜನೆಯ ಬಗ್ಗೆ ಯಾವುದೇ ಕುಂದು ಕೊರತೆಗಳಿದ್ದರೆ ಅದನ್ನು ನೀವು ವಿಚಾರಿಸೋದಕ್ಕೆ ಒಂದು ಸಂಪರ್ಕ ಸಂಖ್ಯೆಗಳನ್ನು ಈಗ ನೀಡಲಾಗಿದೆ. ಒಂದು ವಾಟ್ಸಪ್ ಸಂಖ್ಯೆಯೂ ಕೂಡ ನೀಡಲಾಗಿದೆ. ಸೊ ನೌಕರರಿಗೆ ಯಾವುದೇ ಗೊಂದಲಗಳು ಅಥವಾ ಅನುಮಾನಗಳು ಅಥವಾ ಏನೇ ಕುಂದು ಕೊರತೆಗಳಿದ್ರೂ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅವ್ರನ್ನ ಸಂಪರ್ಕ ಮಾಡೋದು ಹೇಗೆ, ಸೊ ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ನಿಮಗೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಹಲವಾರು ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಟ್ಟಿದ್ದಾರೆ. ಈ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳೋದು ಬೆಟರ್ ಸ್ನೇಹಿತರೆ. ಯಾವ್ಯಾವ ರೀತಿ ಯಾವ್ಯಾವ ಮುಖಾಂತರ ನೀವು ಯಾರನ್ನ ಸಂಪರ್ಕಿಸ್ಬೋದು ಅಂತ ಇಲ್ಲಿ ನೀಡಲಾಗಿದೆ ಸ್ನೇಹಿತರೆ. ನೋಡಿ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಡಿಯಲ್ಲಿ ಬರುವ ಕುಂದು ಕೊರತೆಗಳ ಬಗ್ಗೆ ವಿಚಾರಿಸಲು ಸಂಪರ್ಕಿಸುವ ಕುರಿತು ಈ ಸುತ್ತೋಲೆಯನ್ನು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ನೀಡಿರ್ತಕ್ಕಂಥದ್ದು. ನೋಡಿ, ಸುರುವ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ನಲ್ಲಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಡಿಯಲ್ಲಿ ಯೋಜನೆಗೆ ಸಂಬಂಧಪಟ್ಟಂತೆ ಆಸ್ಪತ್ರೆ ಮತ್ತು ಫಲಾನುಭವಿಗಳಿಂದ ಕುಂದು ಕೊರತೆ ಮತ್ತು ಯೋಜನೆಯ ಕುರಿತು ಮಾಹಿತಿ ಪಡೆಯಲು ಸಹಾಯವಾಣಿ ಚಾಲ್ತಿಯಲ್ಲಿರುತ್ತದೆ. ಅದರಂತೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಲು ಕೋರಿಲೆ ಕೋರಿದೆ. ಮೊದಲನೇದಾಗಿ ಸಹಾಯವಾಣಿ ನೋಡಿ, ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್. ನೀವು ಯಾವುದೇ ಸಮಯದಲ್ಲಾದರೂ ಕೂಡ ನೀವು ಮಾಡ್ಬೋದು. ದಿನದ ಯಾವುದೇ ಸಮಯದಲ್ಲಿ ಇಪ್ಪತ್ತ ನಾಲ್ಕು ಗಂಟೆಗಳು ನಿಮಗೆ ಲಭ್ಯವಿರುತ್ತೆ. One eight double zero four two five eight double three zero. So ಇದು ಒಂದು ಸಹಾಯವಾಣಿಯಾಗಿರುತ್ತೆ. ಅದರ ಅದರ ಜೊತೆಗೆ ನಿಮಗೆ ವಾಟ್ಸಪ್ ಸಂಖ್ಯೆಯನ್ನು ಕೂಡ ಇಲ್ಲಿ ನೀಡಲಾಗಿದೆ ಸ್ನೇಹಿತರೆ. Nine four eight zero eight one nine triple seven. So ಈ ನಂಬರನ್ನ ನೀವು ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಏನೇ ಕುಂದುಕೊರತೆ ಇದ್ದರೂ ಕೂಡ ನೀವು ವಾಟ್ಸಪ್ ಮೂಲಕ ನಿಮ್ಮ ಸಂವಹನವನ್ನು ಮಾಡ್ಬೋದು ಸ್ನೇಹಿತರೆ. ಹಾಗೆ ಆಸ್ಪತ್ರೆಗಳ ನೋಂದಾವಣಿಗೆ ಸಂಬಂಧಿಸಿದ ವಿಷಯಗಳಿಗೆ ಸಂಪರ್ಕಿಸಲು ಮತ್ತೊಂದು ಲ್ಯಾಂಡ್ಲೈನ್ ನಂಬರನ್ನು ಕೊಟ್ಟಿದ್ದಾರೆ ನೋಡಿ, zero eight zero double two five three six two one zero. So ಈ ನಂಬರ್ಗೆ ನೀವು ಸಂಪರ್ಕವನ್ನು ಮಾಡ್ಬೋದು. ಹಾಗೆ ಆಸ್ಪತ್ರೆಗಳಿಂದ ತುರ್ತು ರೋಗಿಗಳಿಗೆ ಚಿಕಿತ್ಸೆಗೂ ಮುನ್ನ ಅನುಮತಿ ಪಡೆಯಲು ಸಂಪರ್ಕಿಸಬೇಕಾದ ಸಂಖ್ಯೆ ನೋಡಿ. ಎಮರ್ಜೆನ್ಸಿ ನೀವು ಟ್ರೀಟ್ಮೆಂಟ್ನ ತಗೋಬೇಕು ಅಂತಂದರೆ ಅದಕ್ಕೂ ಮುಂಚೆ ನೀವು ಅನುಮತಿಯನ್ನು ಪಡೆಯೋದಕ್ಕೋಸ್ಕರ ಈ ನಂಬರನ್ನು ಕೂಡ ನೀವು ಸೇವ್ ಮಾಡಿಟ್ಕೊಳ್ಳಿ. ಇದು ತುಂಬ ಬಹಳ ಮುಖ್ಯವಾದಂಥ ತುರ್ತು ಸಂದರ್ಭದಲ್ಲಿ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಹಾಗೆ ಒಂದು ಇಮೇಲ್ I ಡಿಯನ್ನು ಕೊಟ್ಟಿದ್ದಾರೆ ನೋಡಿ. ಈ ಇಮೇಲ್ I ಡಿಗೂ ಕೂಡ ನೀವು ಮೆಸೇಜನ್ನು ಮಾಡಿ, ನೀವು ಮೇಲ್ ಮಾಡಿ, ನೀವು ಏನೇ ಕುಂದುಕೊರತೆ ಇದ್ರೂ ತಿಳ್ಕೊಬೋದು ಸ್ನೇಹಿತರೆ. ಹಾಗೆ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಕುಂದುಕೊರತೆಗಳ ಬಗ್ಗೆ ಸಂಪರ್ಕಿಸಲು ಮತ್ತೊಂದು ಇಮೇಲ್ I ಡಿಯನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ಸೇವ್ ಮಾಡಿ ಇಟ್ಕೊಂಡು ನೀವು ಏನೇ ಕುಂದುಕೊರತೆಗಳಿದ್ರೂ ಯಾವುದು ಆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಬಗ್ಗೆ ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು ಅಥವಾ ಯಾವುದೇ ಅನುಮಾನಗಳು, ಗೊಂದಲಗಳು ಏನೇ ಇದ್ರೂ ನೀವು ಕೂಡ ಇಷ್ಟು ಆ, ರೀತಿಯಲ್ಲಿ ನೀವು ಸಂಪರ್ಕವನ್ನು ಮಾಡಿ ನಿಮ್ಮ ಅನುಮಾನಗಳಿಗೆ ಪರಿಹರಿಸ್ಕೋಬೋದು ಸ್ನೇಹಿತರೆ. ಸೊ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ನಂಬರನ್ನು ಸೇವ್ ಮಾಡಿ ಇಟ್ಕೊಳ್ಳೋದು ಉತ್ತಮ. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.